ಸ್ನೇಹಿತರೆ, ನಾನಿಂದು ಲೇಯರ್ಗಳಿಂದ ಕೂಡಿದ ಚಪಾತಿ, ಪದರ ಪದರಗಳಿಂದ ಕೂಡಿದ ಚಪಾತಿ ಮಾಡೋದು ಹೇಗಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾಯಿರಿ. ಆರೋಗ್ಯದಾಯಕವೂ ರುಚಿಕರವೂ ಆದಂತಹ ಈ ಚಪಾತಿ ಮಾಡೋದು ಹೇಗೆಂದು ನೋಡ್ಕೊಂಡು ಬರೋಣ. ಈ ಚಪಾತಿ ಊಟದ ಜೊತೆಗೂ ತುಂಬಾ ರುಚಿಕರವಾಗಿರುತ್ತದೆ. ನೋಡಿ, ನೀವು ಚಪಾತಿ ಮಾಡುವಾಗ ಯಾವ ರೀತಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಚಪಾತಿನ ಲಟ್ಟಿಸ್ಕೊಳ್ತೀರೋ ಅದೇ ರೀತಿ ಲಟ್ಟಿಸ್ಕೊಂಡು ಇದರ ಮೇಲೆ ಆಯಿಲ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಆಯಿಲ್ ಅಪ್ಲೈ ಮಾಡಿಕೊಂಡು ಅದರ ಮೇಲೆ ಮತ್ತೆ ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟನ್ನು ಚೆನ್ನಾಗಿ ಹರಡ್ಕೊಳ್ಳಿ. ನೋಡಿ, ಈಗ ಇದರ ಮೇಲೆ ಇನ್ನೊಂದು ಚಪಾತಿಯನ್ನು ಇಟ್ಕೊಳ್ತಾ ಇದ್ದೀನಿ. ಇನ್ನೊಂದು ಚಪಾತಿ ಇಟ್ಟಾದ ನಂತರ ಲೈನನ್ನು ಹಾಕ್ಕೊಳ್ಬೇಕು. ಲೈನ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಎರಡೂ ಚಪಾತಿ ಕಟ್ಟಾಗುವ ರೀತಿಯಲ್ಲಿ ಹತ್ತತ್ರದಲ್ಲಿ ಲೈನ್ಸನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ಲೇಯರ್ಗಳಿಂದ ಕೂಡಿದ ಚಪಾತಿ ರೆಡಿಯಾಗುತ್ತದೆ. ನೋಡಿ, ಲೈನ್ಸ್ ಹಾಕಿದ ನಂತರ ಈ ಕಡೆಯಿಂದ ಮಡ್ಚುತ್ತಾ ಹೋದರೆ ಚಪಾತಿ ಲೇಯರ್ ಬರೋದಿಲ್ಲ. ಹಾಗಾಗಿ ಈ ಥರ ಮಡ್ಚೋದು ಬೇಡ, ಈ ರೀತಿ ಮಡ್ಚೋದು ಬೇಡ. ಹಾಗಾಗಿ ಸರಿಯಾಗಿ ನೆನಪಿಟ್ಕೊಳ್ಳಿ. ಈ ರೀತಿ ಯಾವ ರೀತಿ ಲೈನ್ಸನ್ನು ಹಾಕ್ಕೊಂಡಿದ್ರೋ ಅದೇ ರೀತಿಯಾಗಿ ಮಡ್ಚ್ತಾ ಹೋಗಬೇಕು. ನೋಡಿ, ಈ ರೀತಿ ರೌಂಡಾಗಿ ಮಡ್ಚ್ತಾ ಹೋಗಿ. ನೋಡಿ, ಮಡ್ಚಾದ ನಂತರ ಒಂದು ತುದಿಯಿಂದ ಈ ರೀತಿ ಮತ್ತೆ ರೌಂಡ್ ಮಾಡ್ಕೊಳ್ತಾ ಹೋಗಬೇಕು. ನೋಡಿ, ರೌಂಡ್ ಆದ ನಂತರ ಇಲ್ಲಿ ಲಾಸ್ಟ್ ತುದಿಯನ್ನು ಕೈಯಿಂದ ಸರಿಯಾಗಿ ಪ್ರೆಸ್ ಮಾಡ್ಕೊಳ್ಳಿ, ಒತ್ಕೊಳ್ತಾ ಹೋಗಿ. ನೋಡಿ, ಕೈಯಿಂದ ಎರಡೂ ಕಡೆ ಮಡ್ಚು ಹಾಕ್ಕೊಂಡು ಒತ್ಕೊಳ್ತಾ ಇರಿ ಒಂದೆರಡು ಬಾರಿ. ಹಾಗೆ ಲಟ್ಟಣಿಗೆಯ ಸಹಾಯದಿಂದ ಚಪಾತಿಯನ್ನು ಲಟ್ಟಿಸ್ಕೊಳ್ಬೇಕು. ಈಗ ನೋಡಿ, ನೀವು ಯಾವ ರೀತಿ ಚಪಾತಿಯನ್ನು ಲಟ್ಟಿಸ್ಕೊಳ್ತೀರೋ ಅದೇ ರೀತಿ ಚಪಾತಿಯನ್ನು ಲಟ್ಟಿಸ್ಕೊಳ್ಳಿ. ಮೊದಲು ನೀವು ಎಷ್ಟು ದೊಡ್ಡ ಚಪಾತಿಯನ್ನು ತಗೊಂಡಿದ್ರೋ ಅದಕ್ಕಿಂತ ದೊಡ್ಡದಾದ ಚಪಾತಿಯನ್ನು ಈಗ ಲಟ್ಟಿಸ್ಕೊಳ್ಬೇಕಾಗಿದೆ. ಯಾಕೆಂದರೆ ಇದು ದಪ್ಪ ಮಾಡಿಕೊಂಡ್ರೆ ಬೇಗ ಬೇಯುವುದಿಲ್ಲ, ಮಧ್ಯೆ ಮಧ್ಯೆ ಎಲ್ಲ ಹಸಿ ಹಸಿ ಹಾಗೆ ಹಾಗೆ ಇರುತ್ತದೆ. ಹಾಗಾಗಿ ದೊಡ್ಡದಾಗಿ ಚಪಾತಿಯನ್ನು ಲಟ್ಟಿಸ್ಕೊಳ್ಳಿ. ಈಗ ದೊಡ್ಡದಾದ ಚಪಾತಿಯನ್ನು ಲಟ್ಟಿಸ್ಕೊಳ್ತಾ ಇದ್ದೀನಿ. ನೋಡಿ, ಸೈಡೆಲ್ಲ ಬಿಟ್ಕೊಳ್ತಾ ಇರ್ತದೆ, ಸ್ವಲ್ಪ ಕೈಯಿಂದ ಸರಿ ಮಾಡಿಕೊಂಡು ಲಟ್ಟಿಸ್ಕೊಳ್ತಾ ಇರಿ. ಈಗ ಲಟ್ಟಿಸಾಗಿದೆ. ಇದನ್ನು ಈಗ ಬಾಣಲಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಬಾಣಲಿಯಲ್ಲಿ ಮತ್ತೆ ಎಣ್ಣೆಯನ್ನು ಹಾಕ್ಕೊಳ್ಬೇಕಾಗೇನಿಲ್ಲ. ನೋಡಿ, ಬಾಣಲಿಯಲ್ಲಿ ಇಟ್ಟ ನಂತರ ಒಂದು ನಿಮಿಷದ ನಂತರ ಮತ್ತೆ ಮಡಚಿ ಹಾಕ್ಕೊಳ್ಬೇಕು. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ನೋಡಿ, ಒಂದೆರಡು ಬಾರಿ ಹೀಗೆ ಮಡಚ್ಕೊಳ್ತಾ ಇರಿ. ನೋಡಿ, ಈಗ ಇದ್ರ ಮೇಲೆ ಇನ್ನೊಂದು ಚಪಾತಿಯನ್ನು ಇಟ್ಕೊಳ್ತಾ ಇದ್ದೀನಿ. ಒಂದೇ ಸಲ ಮೂರು ಚಪಾತಿಯನ್ನು ಬೇಯಿಸ್ಬೋದು, ಗ್ಯಾಸ್ ಕೂಡ ಉಳಿತಾಯ ಮಾಡ್ಬೋದು. ನೋಡಿ, ಈಗ ಮೇಲ್ಗಡೆ ಇರೋ ಚಪಾತಿಯನ್ನು ಮಡಚಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎರಡೆರಡು ಒಂದೊಂದು ನಿಮಿಷಕ್ಕೂ ಚಪಾತಿಯನ್ನು ಉರುಟ ಪರಟ ಮಾಡ್ಕೊಳ್ತಾ ಬೇಯಿಸ್ಕೊಳ್ತಾ ಇರಬೇಕು. ಎಲ್ಲ ಕಡೆ ಮೈಯು ಕೂಡ ಚೆನ್ನಾಗಿ ಬೇಯಬೇಕು, ಹಾಗಾಗಿ ಒಂದೊಂದು ನಿಮಿಷಕ್ಕೂ ಎಲ್ಲ ಚಪಾತಿಯನ್ನು ಮಡ್ಚ್ಕೊಳ್ತಾ ಇರಿ. ನೋಡಿ, ಈಗ 3 ಚಪಾತಿ ಕೂಡ ಘಮ ಬರಲಿಕ್ಕೆ ಶುರುವಾಗಿದೆ. ಟೇಸ್ಟಿಕರವೂ ಆದಂತಹ ಆರೋಗ್ಯಕರವೂ ಆದಂತಹ ಗೋಧಿ ಹಿಟ್ಟಿನ ಚಪಾತಿ ರೆಡಿ ಆಗ್ತಾ ಇದೆ. ನೋಡಿ, ಈ ರೀತಿ ಸ್ವಲ್ಪ ಕೆಂಪು ಕೆಂಪು ಆಗ್ತಿದ್ದಂಗೆ ಚಪಾತಿ ರೆಡಿ ಆಗ್ತಾ ಇದೆ ಅಂತ ತಿಳ್ಕೊಳ್ಬೇಕು. ನೋಡಿ, ಎಲ್ಲ ಚಪಾತಿ 3 ಚಪಾತಿಯನ್ನು ಎಲ್ಲ ಮೈಗಳಿಂದ ಬೇಯಿಸ್ಕೊಳ್ಳಿ. ನೋಡಿ, ಚಪಾತಿ ಲೇಯರ್ ನೋಡಿ ಎಷ್ಟೊಂದು ಈಗ ಬಿಡಿಸ್ಕೊಳ್ತಾ ಇದೆ. ನೋಡಿ, ಈಗ ರೆಡಿಯಾಗಿದೆ ಈ ಚಪಾತಿ. ನೋಡಿ, ಲೇಯರ್ ಎಷ್ಟೊಂದು ಸೂಪರಾಗಿ ಬಂದಿದೆ ಅಂತ, ಎಷ್ಟೊಂದು ಲೇಯರ್ಗಳಿಂದ ಪದರು ಪದರಗಳಿಂದ ಕೂಡಿದೆ ಅಂತ ನೋಡಿ ಬಿಡಿಸಿ ತೋರಿಸ್ತಾ ಇದ್ದೀನಿ. ನೀವು ಕೂಡ ಈ ರೀತಿ ಚಪಾತಿಯನ್ನು ಟ್ರೈ ಮಾಡಿ. ಟೇಸ್ಟಿಯೂ ರುಚಿಕರವೂ ಆರೋಗ್ಯಕರವೂ ಆದಂತಹ ಈ ಗೋಧಿ ಹಿಟ್ಟಿನ ಚಪಾತಿ ತಿನ್ನಲು ಬಹು ರುಚಿಯಾಗಿರುತ್ತದೆ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾಯಿರಿ. ಇಂತಹ ಅಡಿಗೆ ಟಿಪ್ಸ್ ಜೊತೆ ನಿಮ್ಮೊಂದಿಗೆ ಬರ್ತಾ ಇರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.